ಮಾನ್ಯ ಜಿಲ್ಲಾಧಿಕಾರಿಗಳು ಅ, ಮೇಲ್ ಮೇಲ್ಗಡೆ ಬರಬೇಕೆಂದು, ಮೇಲೆ ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇವೆ. ದಯಮಾಡಿ ಎಲ್ಲರೂ ಅಲ್ಲೇ ನಿಂತ್ಕೊಳ್ಬೇಕು.
ಇಡೀ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಗೆಲ್ಲರಿಗೂ ನಾವು ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತೇನು ಅಸಂವೈಧಾನಿಕವಾಗಿ ರಾಜ್ಯಪಾಲರು ನಿರ್ವಹಣೆ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಸಂದೇಶವನ್ನ ಈ ವೇದಿಕೆ ಮುಖಾಂತರ ಕಳಿಸ್ಲಿಕ್ಕೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅಹಿಂದ ಕಾರ್ಯಕರ್ತರು ಮಾಡಿರ್ತಕ್ಕಂಥ ಎಲ್ಲ ಪಕ್ಷದ ಹಿತೈಷಿಗಳಿಗೆ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ, ಇವತ್ತು ಇನ್ನೊಂದು ಬಹಳ ನೋವಿನ ಸಂಗತಿ ಅಂದ್ರೆ ಬಿಜಾಪುರದವರೇ ಬಿಜೆಪಿಗೆ ಬೈತಾರೆ, ಬಿಜೆಪಿಯವರ ಇವತ್ತು ಇಡೀ ದೇಶದಲ್ಲಿ ಇವತ್ತು ಜನ ಏನ್ ನಾವು ಬಿಜೆಪಿ ಓಟ್ ಹಾಕಿ ತಪ್ಪು ಮಾಡಿದೀವಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನಾರ್ ಚಾರ್ ಸೋ ಪಾರ್ ಅಂತ ಹೇಳ್ತಿದ್ರು ಜನ, ಚಾರ್ ಸೋ ಪಾರ್ ಅಲ್ಲ, ಎರಡ್ನೂರ ನಲ್ವತ್ತು ಬರ್ಬೇಕಾದ್ರೆ ಒದ್ದಾಡೋದ್ರು ಮೋದಿ ಅವರು. ಮುಂದಿನ ಸರ್ತಿ ಇದೇ ಚುನಾವಣೆಗೆ ನಿಂತ್ರೆ ಅವ್ರ ವಿರೋಧಿ ಪಕ್ಷದಲ್ಲಿ ಕೂಡುದು ನೂರಕ್ ನೂರು ನಿಶ್ಚಿತ ಅಂತ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ರಾಜ್ಯಪಾಲರು ಈ ನೋಟಿಸ್ ಅನ್ನ ಹಿಂಪಡೀದೆ ಹೋದ್ರೆ ಕಾನೂನಿನ ಹೋರಾಟ ನಾವು ಮಾಡೇ ಮಾಡ್ತೀವಿ. ಆದ್ರೆ ರಾಜ್ಯಪಾಲರಿಗೆ ಒಂದು ಮಾತನ್ನ ನಾವು ಹೇಳ್ಬೇಕಾಗ್ತದೆ, ನೀವು ಕರ್ನಾಟಕದ ಇತಿಹಾಸದಲ್ಲಿ ಹಿಂದೆ ಯಾವ ರೀತಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ರಾಜ್ಯಪಾಲರು ತಪ್ಪು ಮಾಡಿದ್ರು, ಅದಕ್ಕಿಂತ ದೊಡ್ಡ ತಪ್ಪನ್ನ ಈ ರಾಜ್ಯಪಾಲರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಸ್ಥಿತಿಗೆ ನಮ್ಮ ರಾಜ್ಯಪಾಲರು ಬರಬಾರ್ದು. ಏನು ಈ ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ ಅನ್ನ ಹಿಂಪಡೆದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿ ಅವ್ರು ತನಿಖೆ ಮಾಡ್ಲಿ. ತನಿಖೆ ಮಾಡಿ ಅಕಸ್ಮಾತ್ ತನಿಖೆಯಲ್ಲಿ ಏನಾದ್ರೂ ಸಿದ್ಧಾದ್ರೆ ಕ್ರಮ ಕೈಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ರಾಜ್ಯಪಾಲರ ಕಚೇರಿ ಮುಖಾಂತರ ಇಂಥ ಒಂದು ದುರುದ್ದೇಶದ ಕೆಲಸಕ್ಕೆ ಕೈ ಹಾಕಿದ್ರೆ ಈ ಸರ್ಕಾರ ಸುಮ್ನೆ ಇರೋದಿಲ್ಲ, ಜೊತೆ ಕಾಂಗ್ರೆಸ್ ಪಕ್ಷ ಸುಮ್ನೆ ಇರೋದಿಲ್ಲ ಅನ್ನತಕ್ಕಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಡ್ತಾ ಇದೀವಿ. ಇವತ್ತು ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಎಲ್ಲಿಗೆ ಬಂದಿದೆಪ್ಪ ಅಂದ್ರೆ ಬಿಜೆಪಿ ಅವ್ರ ಸ್ಥಿತಿ ಇವತ್ತು ಲೋಕಸಭೆ ಕೂಡ ಎದುರಿಸ್ತಕ್ಕಂಥ ಸ್ಥಿತಿ ಇವತ್ತು ಬಿಜೆಪಿಗೆ ಉಳಿದಿಲ್ಲ. ನಿಮ್ಗೆ ಗೊತ್ತಿದೆ, ಇಲ್ಲಿ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಮೋದಿ ಅವರು ಯಾವ ರೀತಿ ಒಂದು ಸರ್ಕಾರ ನಿರ್ವಹಣೆ ಮಾಡಿದ್ರಪ್ಪ ಅಂತಂದ್ರೆ ಒಂದೊಂದು ಜಾತಿ ಜಾತಿ ಹೆಸರ ಮೇಲೆ ಈ ಸರ್ಕಾರಗಳನ್ನ ನಡೆಸಿದ್ರು. ನಿಮ್ಗೆಲ್ಲ ಗೊತ್ತಿದೆ ಯಾವ ರೀತಿ ಒಂದು ಸಮಾಜಕ್ಕೆ ತುಚ್ಛವಾಗಿ ಮಾತನಾಡಿದ್ರು, ಅದನ್ನು ಕೂಡ ನಾವು ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಈ ದೇಶ ಎಲ್ಲ ಜಾತಿಯಿಂದ ಕೂಡಿರ್ತಕ್ಕಂಥ ದೇಶ, ಇದರಲ್ಲಿ ಹುಳಿ ಹಿಂಡತಕ್ಕಂಥ ಕೆಲಸ ಕಳೆದ ಹತ್ತು ವರ್ಷ ನೀವು ಮಾಡಿರೋದ್ರಿಂದನೇ ಇವತ್ತೇನು ರಾಮನ್ ಹೆಸರು ಹೇಳ್ತಿದ್ರಿ, ಆ ರಾಮನ್ ಊರ್ನಲ್ಲೇ ಇವತ್ತು ಬಿಜೆಪಿಯನ್ನ ಸೋಲ್ಸಿದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ವಾತಾವರಣ ಇವತ್ತು ದೇಶದಲ್ಲಿ ಸೃಷ್ಟಿ ಆಗ್ತಾ ಇದೆ. ಇದನ್ನ ತಾವು ಎಚ್ಚೆತ್ಕೊಂಡು ನಿರ್ವಹಣೆ ಮಾಡದೆ ಹೋದ್ರೆ ಖಂಡಿತ ನಿಮಗೆ ನಾಳೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಜನ ಅಂತೂ ನಿಮ್ಮನ್ನ ಮನೆಗೆ ಕಳಿಸ್ತಾರೆ, ಅದ್ರ ಎರಡು ಮಾತಿಲ್ಲ. ಈಗಾಗ್ಲೇ ನೀವು ಮುನ್ನೂರ ಮೂವತ್ತರಿಂದ ಎಲ್ಲಿಗೆ ಬಂದಿರ ಅನ್ನೋದು ಗೊತ್ತಾಗಿದೆ. ಈ ಎಲ್ಲ ಸ್ಥಿತಿಯನ್ನ ಮನವರಿಕೆ ಮಾಡಿಕೊಂಡು ಬಿಜೆಪಿಯವರು ಈ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಳ್ಳದೆ ಬಹಳ ಕಾನೂನುಬದ್ಧವಾಗಿ ನಿರ್ವಹಣೆ ಮಾಡ್ಬೇಕಂತ ಹೇಳಿ ಏನ್ ತಾವೆಲ್ಲ ಇಲ್ಲಿ ಸೇರಿ ಇದ್ದಾರೆ. ಅಕಸ್ಮಾತ್ ನೀವೇನಾದ್ರೂ ಈ ಪ್ರಯತ್ನ ಮಾಡಿದ್ರೆ ನೂರಕ್ಕೆ ಇನ್ನೂರು ಮತ್ತೆ ಮತ್ತೆ ಶಾಸಕರನ್ನು ಈ ರಾಜ್ಯ ಜನ ಆಯ್ಕೆ ಮಾಡ್ತಾರನ್ನತಕ್ಕಂಥ ಮಾತನ್ನ ಬಿಜೆಪಿ ಅವರು ಮರಿಬಾರ್ದು. ಇಂಥ ಸಣ್ಣತನದ ಅನೇಕ ರಾಜ್ಯಗಳನ್ನ ಇವತ್ತು ಗೋವಾ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಅವ್ರು ನೇರವಾಗಿ ಚುನಾವಣೆ ಗೆಲ್ಲಿಲ್ಲ. ಇಂಥ ಶಾಸಕರನ್ನೇ ಖರೀದಿ ಮಾಡೋದು, ಇಂಥ ಕೆಲಸ ಮಾಡಿ ಇವತ್ತು ರಾಜ್ಯದಲ್ಲಿ ಅಧಿಕಾರ ಹಿಡಿದಿದ್ದಾರೆ. ಇವತ್ತೆಲ್ಲ ನಿಮಗೆ ಗೊತ್ತಿದೆ, ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಏನ್ ಬಹಳ ಎದಿ ತಟ್ಟಿ ಹೇಳ್ಕೊಳ್ತಿದ್ರು, ಆಗಿಲ್ಲ. ಆ ಎತ್ತಿ ಎರಿಗೆ ಹೇಳಿದ್ರೆ ಇದು ಕೋಣ ಕೆರಿಗೆ ಇಳಿಲಾಕತ್ತದೆ. ಈಗ ಇಂಥ ಒಂದು ಬಿಜೆಪಿಯಲ್ಲಿ ಅನಾಹುತದ ಸಂಗತಿ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಅಂತದನ್ನ ಮರೆತು ಯಾರು ಈ ರಾಜ್ಯದ ಕಡಬಡವರ ಹಿತವನ್ನ ಕಾಪಾಡ್ತಿದ್ರು. ನಿಮ್ಗೆಲ್ಲ ಆಶ್ಚರ್ಯ ಆಗ್ತದೆ, ಈ ರಾಜ್ಯದ ಮೂರು ಲಕ್ಷ ರೂಪಾಯಿ ಮೂರು ಲಕ್ಷ ಕೋಟಿ ಅನುದಾನದಲ್ಲಿ ಐವತ್ತಾರು ಸಾವಿರ ಕೋಟಿ ಹಣ ಜನಸಾಮಾನ್ಯರಲ್ಲಿ, ವಿಶೇಷವಾಗಿ ತಾಯಂದ್ರಿಗೆ ಖರ್ಚು ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರಾದ್ರಿದೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿ ಹೇಳಬೇಕಾಗ್ತದೆ. ಅಂತವರ ವಿರುದ್ಧ ತಾವು ಈ ಹುನ್ನಾರವನ್ನ ನಡೆಸ್ತಾ ಇದ್ದೀರಿ. ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಅವರ ಜಗಲಿಗೆ ಹೆಗಲು ಕೊಟ್ಟು ಬೆನ್ನಿಗೆ ನಿಂತಿದೆ. ಅಷ್ಟೇ ಅಲ್ಲ, ಬರೇ ಜನ ಶಾಸಕರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ ಇದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಸಂಗತಿ ಇವತ್ತು ನಿಮ್ ಕಣ್ಣೆದ್ರಿಗೆ ಬಂದ್ರೂ ಕೂಡ ಕಣ್ಣು ಮುಚ್ಚ್ ಕುಂತು ರಾಜ್ಪಾಲ್ರು ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಬ್ರಾಹಿಂ ಕೊಟ್ಟಿರ್ತಕ್ಕಂತ ಒಂದು ಏನು ಒಂದು ನೋಟಿಸ್ ಇದೆ, ಆ ನೋಟಿಸ್ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ತಗೋತಾರೆ, ಸಂಜೆ ಆರು ಗಂಟೆಗೆ ಪುನಃ ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ರಾಜ್ಪಾಲ್ರು ಪೂರ್ವಾಗ್ರಹ ಪೀಡಿತರಾಗಿದ್ದಾರಪ್ಪ ಅಂತಂದ್ರೆ, ಇವತ್ತು ಗಂಡ ಹೆಂಡತಿ ಜಗಳಾಡಿದ್ರು ಕೂಡ ಎರಡು ದಿವಸ ನ್ಯಾಯ ಮುಗಿಲಿಕ್ಕೆ ಹಿಡಿತದೆ. ಆದ್ರೆ ಇವರು ಅವ ತಂದು ಕೊಡೋ ಪುರ್ಸೊತ್ತಿಗೆಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ನೋಟಿಸ್ ಕೂಡ ಜಾರಿಗೆ ಮಾಡಿದ್ದಾರೆ. ಇಂಥ ಒಂದು ಪೂರ್ವಾಗ್ರಹ ಪೀಡಿತ ರಾಜ್ಪಾಲ್ರನ್ನ ನಾವು ಎಂದೂ ನೋಡಿಲ್ಲ. ನನ್ನ ಅಂದಾಜು ರಾಜ್ಪಾಲ್ರಾಗಿರ್ತಕ್ಕಂಥವ್ರು ಬಹಳ ನಿಷ್ಪಕ್ಷಪಾತವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಾರೆ. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ದುರ್ದೈವದ ರಾಜ್ಪಾಲರು ಯಾರೂ ಬಂದಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗ್ತಿದೆ.
ಸಕ್ಕರೆ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು, ಅಶೋಕ್ ಮನಗೂಳಿ ಸಾಹೇಬರು, ಮಲ್ಲಿಕಾರ್ಜುನ ಎಸ್ ಲೋಣಿ ಸಾಹೇಬರು, ಅಬ್ದುಲ್ ಹಮೀದ್ ಮುಷರೀಫ್ ಸಾಹೇಬರು ಹಾಗೂ ಎಲ್ಲಾ ಕಾಂಗ್ರೆಸ್ ಪಕ್ಷದ ಅಹಿಂದ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಮುಖಂಡತ್ವದಲ್ಲಿ ರಾಜ್ಯಪಾಲರಿಗೆ ಸೂಚನೆ ನೀಡುವ.